ಆರೋಗ್ಯವಂತ ಪ್ರಜೆಗಳಿದ್ದರೆ ಮಾತ್ರ ಸದೃಢ ದೇಶ ನಿರ್ಮಾಣವಾಗಲು ಸಾಧ್ಯ, ಕಲಾಂ ಎಜುಕೇಷನಲ್ ಟ್ರಸ್ಟ್ನ ಅಧ್ಯಕ್ಷರಾದ ಸಮೀರ್ ಅಸದ್ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಪಾರ್ವತಿಪುರದಲ್ಲಿರುವ ನೊಬೆಲ್ ಇಂಗ್ಲಿಷ್ ಶಾಲೆಯ ಆವರಣದಲ್ಲಿ ಆಶ್ರಯ ಕಾರ್ಯ foundation, Kalam's Educational and Welfare Trust ಸಹಭಾಗಿತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಉಚಿತ ಆರೋಗ್ಯ ತಪಾಸಣೆ, ನೇತ್ರ ತಪಾಸಣೆ ಮತ್ತು ರಕ್ತದಾನ ಶಿಬಿರ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಎಂವಿಜೆ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯ ಸಹಭಾಗಿತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಜಿಎಫ್ ಕಣ್ಣಾಸ್ಪತ್ರೆಯ ಸಹಭಾಗಿತ್ವದಲ್ಲಿ ಉಚಿತ ನೇತ್ರ ತಪಾಸಣಾ ಶಿಬಿರ ಹಾಗೂ ಸ್ವಾಮಿ ವಿವೇಕಾನಂದ ರಕ್ತನಿಧಿಯ ಸಹಕಾರದೊಂದಿಗೆ ಉಚಿತ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಎಂವಿಜೆ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಪ್ರಮೋದ್ ರವರು, ನಗರಸಭೆಯ ಆಯುಕ್ತರಾದ ನಿರ್ಲೋಚನ ಪ್ರಭುರವರು, ಅಭಿಯಂತರರಾದ ಸತೀಶ್ ಅವರು ಹಾಗೂ ಮುಖಂಡರು, ಸಮಾಜ ಸೇವಕರಾದ ಬಾಲಚಂದ್ರರವರು, ಪಾರ್ವತಿಪುರದ ಮುಖಂಡರಾದ ರವಿಕುಮಾರ್, ಶ್ರೀನಿವಾಸ್ರವರು ಸೇರಿದಂತೆ ಆಶ್ರಯ ಕಾರ್ಯ ಫೌಂಡೇಶನ್ನ ಎಲ್ಲ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ಅಬ್ದುಲ್ ಕಲಾಂ ಎಜುಕೇಷನಲ್ ಮತ್ತು ವೆಲ್ಫೇರ್ ಟ್ರಸ್ಟ್ನ ಅಧ್ಯಕ್ಷರಾದ ಸಮೀರ್ ರವರು ಮತ್ತು ನೊಬೆಲ್ ಶಾಲೆಯ ಪ್ರಾಂಶುಪಾಲರು, ಸಂಸ್ಥಾಪಕರಾದ ರಾಬಿಯರವರು ಸೇರಿದಂತೆ ಜಿಎಫ್ ಕಣ್ಣಾಸ್ಪತ್ರೆ ಮತ್ತು ಕಾಲೇಜಿನ ಪ್ರಾಂಶುಪಾಲರಾದ ಮೇರಿ ಕೃಪಾರವರು ಸೇರಿದಂತೆ ಇನ್ನಿತರ ಮುಖಂಡರುಗಳು ಅತಿಥಿಗಳಾಗಿ ಭಾಗವಹಿಸಿ ಈ ಒಂದು ಶಿಬಿರ ಯಶಸ್ವಿಯಾಗಲಿ ಎಂದು ಶುಭ ಹಾರೈಸಿದ್ದಾರೆ. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಪ್ರಮೋದ್ ರವರು, ಬಾಲಚಂದ್ರರವರು, ನಗರಸಭೆ ಆಯುಕ್ತರಾದ ನಿರ್ಲೋಚನ ಪ್ರಭುರವರು ಮತ್ತು ನೊಬೆಲ್ ಸಂಸ್ಥೆಯ ಸಂಸ್ಥಾಪಕರಾದ ರಾಬಿಯಾರವರು ಸೇರಿದಂತೆ ಇನ್ನಿತರರು ಮಾತನಾಡಿ, ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳಿಂದ ಸದೃಢ ಆರೋಗ್ಯವಂತ ಸಮಾಜವನ್ನು ಕಟ್ಟಿ ಅದರ ಮುಖಾಂತರವಾಗಿ ಸದೃಢ ದೇಶವನ್ನು ಕಟ್ಟಲು ಸಾಧ್ಯವಾಗುತ್ತದೆ. ಕಾಲಕಾಲಕ್ಕೆ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವುದರಿಂದ ಆರಂಭದಲ್ಲಿಯೇ ರೋಗವನ್ನು ಪತ್ತೆ ಹಚ್ಚಿ ಚಿಕಿತ್ಸೆ ನೀಡಿ ಗುಣಮುಖರನ್ನಾಗಿ ಮಾಡಬಹುದು. ಜೊತೆಗೆ ರಕ್ತದಾನ ಶಿಬಿರಗಳಿಂದ ತುರ್ತು ಸಂದರ್ಭದಲ್ಲಿ ರಕ್ತವನ್ನು ಕೂಡ ಬಳಕೆ ಮಾಡಿಕೊಳ್ಳಲು ಸಾಧ್ಯವಾಗಿ ಯುವಕರು ಇಂತಹ ಶಿಬಿರಗಳಲ್ಲಿ ಪಾಲ್ಗೊಳ್ಳಬೇಕು. ಇನ್ನು ಅಧಿಕಾರಿ ಅತಿಥಿಯಾಗಿ ಆಗಮಿಸಿದ್ದ ನಗರಸಭೆಯ ಆಯುಕ್ತ ಅಭಿಯಂತರರಾದ ಸತೀಶ್ ಅವರು ಕೂಡ ರಕ್ತದಾನ ಮಾಡಿರುವುದು ವಿಶೇಷವಾಗಿತ್ತು. ಇದೇ ಸಂದರ್ಭದಲ್ಲಿ ಆಶ್ರಯ ಕಾರ್ಯ ಫೌಂಡೇಶನ್, ನೊಬೆಲ್ ಇಂಗ್ಲಿಷ್ ಶಾಲೆ ಮತ್ತು ಕಲಾಂ ಎಜುಕೇಷನಲ್ ಅಂಡ್ ವೆಲ್ಫೇರ್ ಟ್ರಸ್ಟ್ನ ಸಹಭಾಗಿತ್ವದಲ್ಲಿ ಆಗಮಿಸಿದ ಅತಿಥಿಗಳನ್ನು ನೆನಪಿನ ಕಾಣಿಕೆ ನೀಡಿ ಅಭಿನಂದಿಸಿ ಸನ್ಮಾನಿಸಲಾಯಿತು.
ನಮ್ಮ ಎಂ ವಿ ಜೆ ಆಸ್ಪತ್ರೆ ವತಿಯಿಂದ ತಮಗೆ ಇಂದಿನ ದಿನ ಎಲ್ಲ ಸ್ಪೆಷಾಲಿಟಿ ಡಾಕ್ಟರ್ಸ್, ಕಣ್ಣಿನ ರೋಗ ತಜ್ಞರು ಬಂದಿದ್ದಾರೆ, ಚರ್ಮರೋಗ ತಜ್ಞರು ಬಂದಿದ್ದಾರೆ, ಮಕ್ಕಳ ಚಿಕಿತ್ಸಾ ತಜ್ಞರು ಬಂದಿದ್ದಾರೆ, ಮೂಳೆ ರೋಗ ಚಿಕಿತ್ಸಾ ತಜ್ಞರು ಬಂದಿದ್ದಾರೆ. ಹೀಗೆ ಪ್ರತಿಯೊಂದು ವಿಭಾಗದ ತಜ್ಞರು ತಮಗೆ ಉಚಿತವಾದಂತಹ ಆರೋಗ್ಯ ತಪಾಸಣೆಯನ್ನು ಮಾಡಲು ನಮ್ಮ ಎಂ ವಿ ಜೆ ಆಸ್ಪತ್ರೆ ವತಿಯಿಂದ ತಮ್ಮ ನೋಬಲ್ ಇನ್ಸ್ಟಿಟ್ಯೂಷನ್ಗೆ ಇಂದು ಆಗಮಿಸಿದ್ದಾರೆ. ಈ ಎಲ್ಲ ಸೌಲಭ್ಯಗಳನ್ನ ತಮ್ಮ ಎಲ್ಲ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಮತ್ತು ಇಲ್ಲಿನ ಪ್ರಜೆಗಳು ಕೂಡ, ತಮ್ಮ ಸ್ಟಾಫ್ ಮೆಂಬರ್ಸ್ ಕೂಡ ಇಲ್ಲಿ ಇದನ್ನ ಸಿಬ್ಬಂದಿ ವರ್ಗದವರು ಈ ಪ್ರಯೋಜನವನ್ನ ಪಡ್ಕೋಬೇಕಾಗಿ ಈಗ ತಾವು ಏನು ಏರ್ಪಡಿಸಿದ್ದೀರಿ, ಇದನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕು. ಹೆಚ್ಚಿನ ಚಿಕಿತ್ಸೆಗೆ ಏನಾದರೂ ಅವಶ್ಯಕತೆ ಇದ್ರೆ ನಮ್ಮ ಆಸ್ಪತ್ರೆಯಲ್ಲಿ ತಮಗೆ ಒಂದು ಪ್ರಾಮುಖ್ಯತೆಯಿಂದ ಮತ್ತು ಒಂದು ಆದ್ಯತೆಯ ಮೇರೆಗೆ ಮುಂದಿನ ಚಿಕಿತ್ಸೆಯನ್ನು ನೋಡ್ ನೀಡಲು ನಮ್ಮ ಆಸ್ಪತ್ರೆ ಮುಂದಾಗಿರುತ್ತದೆ.
ಎಜುಕೇಶನಲ್ ಟ್ರಸ್ಟ್ ಹಾಗೂ ಆಶ್ರಯ ಫೌಂಡೇಶನ್ ವತಿಯಿಂದ ಈ ಒಂದು ಆನೋ ಹಮ್ಮಿಕೊಂಡಿರುವಂತ ಹಾಗೂ ಜಾಗದ ವ್ಯವಸ್ಥೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಪ್ರೋತ್ಸಾಹ ನೀಡಿರುವಂತ ನೋಬಲ್ ಇಂಗ್ಲಿಷ್ ಶಾಲೆಗೆ ನಾನು ವಿಶೇಷವಾಗಿ ಒಂದು ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಚ್ಛೆ ಪಡ್ತೀನಿ. ನೋಬಲ್ ಇಂಗ್ಲಿಷ್ ಶಾಲೆ ಹೊಸಕೋಟೆ ನಗರದಲ್ಲಿ ಒನ್ ಆಫ್ the lead ಸಾಮಾಜಿಕ ಕಾಳಜಿಯಲ್ಲಿ ಅತಿ ಹೆಚ್ಚು ವಿಶೇಷವಾದ ಕಾಳಜಿಯನ್ನು ವಹಿಸಿ ಅವರು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಆರೋಗ್ಯ ತಪಾಸಣೆ ಮಾಡೋದಕ್ಕೆ ನಮ್ಮ ಎಂ ಬಿ ಜಿ ಆಸ್ಪತ್ರೆ ಅವರು ಯಾವುದೇ ಒಂದು ಹೆಲ್ತ್ ಕ್ಯಾಂಪ್ ಆಗಲಿ ನಾವು ಹೇಳಿದ ತಕ್ಷಣ ಅವರು ಬಂದು ಒಂದು ಹೆಲ್ತ್ ಕ್ಯಾಂಪ್ ಅನ್ನ ಮಾಡ್ಕೊಡ್ತಾರೆ. ಅದೇ ರೀತಿ ಜಿ ಎಫ್ ಹಾಸ್ಪಿಟಲ್ ಅವರು ಸಹ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತೆ blood donation camp, Vivekananda blood donation ಸಂಸ್ಥೆಯಿಂದ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇದೇ ರೀತಿ ಈ ಕಾರ್ಯಕ್ರಮ ಮುಂದುವರಿಲಿ, ಅತಿ ಹೆಚ್ಚು ಜನಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊಂತೀನಿ. ಮತ್ತೆ ಇನ್ನೊಂದು.
Gives you value in your life. So without education, a person will not have a value in their life. So I, there are so many careers. Don't think that, okay, after tenth, there is only few streams. There are so many streams that you can go and you can, so first you have a goal that you should keep in your life. That, okay, I want to be such and such person. So based on your goal, you so find what the way that what, what you have to do. So then you can move on. Like without goal, you really cannot do that. So please, all of you, uh, don't stop your education. So you have a really good school where you will get lots of uh, encouragement. Ma'am gives a
Happy that so great personalities in our school.
To just to implement the society and the students. The great legends are sitting in front of you. I think my students are very blessed and feeling happy. So many great leaders, great personalities sitting in front of you, right, children?
If you find huge things, ನನಗೆ ಹೇಳಬೇಕು. ಯಾರು ಪ್ಲಾಸ್ಟಿಕ್ಸ್ ಬಳಸ್ದಂಗೆ ಎಚ್ಚರಿಕೆಯಿಂದ ಇರ್ತೀರಿ. ನನಗೆ ಯಾರು ಈ ತರ ಇನ್ಫಾರ್ಮೇಶನ್ ಕೊಟ್ಟು ಊರ್ನ ನೀಟಾಗಿ ಇಡಕ್ ಹೇಳ್ತೀರಿ. ನೆಕ್ಸ್ಟ್ ನಾವು ಮಾಡೋ ಕಾರ್ಯಕ್ರಮದಲ್ಲಿ ತಮ್ಮನ್ನ ಮುಖ್ಯ ಅತಿಥಿಯಾಗಿ ನಾನು ಕರೆಸ್ತೀನಿ, ಓಕೆನಾ? ಅಂಡ್ ನಿಮ್ಮ ಎಕ್ಸಾಮ್ಸ್ ಎಲ್ಲ ಬರ್ತಾ ಇದೆ, ತುಂಬಾ ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಆಟ ಆಡ್ಬೇಕು, ಚೆನ್ನಾಗಿ ಓದ್ಬೇಕು, ನಿಮ್ಮ ಟೀಚರ್ಸ್ ಹೇಳ್ದಂಗೆ ಕೇಳ್ಬೇಕು. ನೀವು ಯಾರಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೋತೀರಿ ಅವ್ರಿಗೆ ನನ್ನ ಕಡೆಯಿಂದ ಒಂದು ಬಹುಮಾನ ಕೊಡ್ತೀನಿ ಡೆಫಿನೆಟ್ ಆಗಿ. ಏನ್ ಬಯಸ್ತೀರಾ ನೀವು? ಏನ್ ಬೇಕು? ಏನ್ ಬೇಕು ನಿಮ್ಗೆ ಪ್ರೈಸ್? ಎಷ್ಟು ಜನ ಟೆಂತ್ ಸ್ಟ್ಯಾಂಡರ್ಡ್ ಇದ್ದೀರಾ? ಓಕೆ, ಟೆಂತ್ ಸ್ಟ್ಯಾಂಡರ್ಡ್ ಇಂದ ಪಿ ಯು ಹೋಗ್ಬೇಕು ನೀವು. ಹೈಯೆಸ್ಟ್ ಮಾರ್ಕ್ಸ್ ಇದೇ ಶಾಲೆಯಿಂದ ಬರ್ಬೇಕು, ಸರಿನಾ? ಬಂತು ಅಂದ್ರೆ ನಿಮ್ಗೆ ಏನ್ ಬೇಕು ಕೇಳಿ ನಾನು ಕೊಡಿಸ್ತೀನಿ. ಹಂಗಂತ ಸರ್ ತಾಜ್ ಮಹಲ್ ಕೊಡ್ಸಿ, ಕುತುಬ್ ಮಿನಾರ್ ಕೊಡ್ಸಿ ಅಂದ್ರೆ ಕೊಡ್ಸಕ್ಕಾಗಲ್ಲ, ರೈಟ್? ನಿಮ್ಗೆ ಏನ್ ಬೇಕು ಅಂತ ನಿಮ್ಮ ಟೀಚರ್ಸ್ ಅಲ್ಲಿ ಹೇಳಿ, I do it, ಓಕೆನಾ? ನೀವು ನನಗೆ ಹೆಲ್ಪ್ ಮಾಡ್ತೀರಲ್ಲ? ಊರ್ನ ಸ್ವಚ್ಛವಾಗಿಡ್ಬೇಕಲ್ಲ, ಕ್ಲೀನ್ ಆಗಿರ್ಬೇಕಲ್ಲ. ಕ್ಲೀನ್ ಆಗಿರ್ಬೇಕಂದ್ರೆ ಫಸ್ಟ್ ಏನ್ ಮಾಡ್ಬೇಕು? ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ಯೂಸ್ ಮಾಡಕ್ಕೂ ಕೂಡ ಬಿಡಬಾರ್ದು. ಸೆಕೆಂಡ್ ಥಿಂಗ್, ಊರ್ನಲ್ಲಿ ಎಲ್ಲಂದ್ರಲ್ಲಿ ಅಂಗಡಿಗಳನ್ನ ತಳ್ಳುಗಾಡಿ ತಗೊಂಡೋಗಿ ಇಟ್ಕೊಂಡು ನಿಮ್ಗೆ ಓಡಾಡ್ಲಿಕ್ಕೆ ತೊಂದರೆ ಆಗುತ್ತೆ ಮಕ್ಕಳಿಗೆ, ಹೌದಾ? ಫುಟ್ಪಾತ್ ಎಲ್ಲ ಬ್ಲಾಕ್ ಆಗಿರುತ್ತೆ. ಆ ತರ ಬ್ಲಾಕ್ ಆದ್ರೂ ಕೂಡ ನನಗೆ ಹೇಳಬೇಕು, will clear it. Third one, ನೀವು ನೋಡ್ಬೇಕಾದ್ರೆ ನಿಮ್ಮ ಮನೆ ಸರೌಂಡಿಂಗ್ಸ್ ಅಲ್ಲಿ ಕ್ಲೀನ್ ಇಲ್ಲ, ಹೈಜಿನ್ ಇಲ್ಲ, ಡ್ರೈನ್ ಎಲ್ಲ ಬ್ಲಾಕ್ ಆಗಿದೆ ಅಂದ್ರೂ ನನಗೆ ಇನ್ಫಾರ್ಮ್ ಮಾಡಿ, ಓಕೆ? ಅಂಡ್ ನೆಕ್ಸ್ಟ್, ನಿಮ್ಗೆ ಓಡಾಡೋ ರಸ್ತೆಯಲ್ಲಿ ಸ್ಟ್ರೀಟ್ ಲೈಟ್ಸ್ ಯಾವುದು ವರ್ಕ್ ಆಗ್ತಾ ಇಲ್ಲ ಅಂದ್ರೂ ಕೂಡ ನನಗೆ ತಿಳಿಸಿ. ನನಗಿಲ್ಲ ಅಂದ್ರೂ ನಮ್ಮ ಸಿಬ್ಬಂದಿ ಇರ್ತಾರೆ, ಅವ್ರಿಗೆ ತಿಳಿಸಿ. ನಮ್ಮ ನಗರಸಭೆ ನಿಮ್ಗೋಸ್ಕರ ಇರೋದು, ಅರ್ಥ ಆಯ್ತಾ? ನೀವೆಲ್ಲ ಒಳ್ಳೆ ಚೆನ್ನಾಗಿ ಓದಿ ಮಾರ್ಕ್ಸ್ ತಗೊಂಡು ನಿಮ್ಗೆ ಏನ್ ಸ್ಕಾಲರ್ಶಿಪ್ ಬೇಕು ಅದನ್ನು ನಾನು ಕೊಡಿಸ್ತೀನಿ. ನೀವು ಶಾಲೆಗೆ ಒಳ್ಳೆ ಹೆಸರು ತರಬೇಕು, ನಿಮ್ಮ ಟೀಚರ್ಸ್ಗೆ ಒಳ್ಳೆ ಹೆಸರು ತರಬೇಕು ಅಂತ ಹೇಳ್ತಾ.